ಪತ್ರಕರ್ತರಿಗೆ ಬಸ್ ಪಾಸ್ ಮಾನದಂಡ ವಿರೋಧಿಸಿ ಪ್ರತಿಭಟನೆ, ಮರು ಆದೇಶಕ್ಕೆ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಆಗ್ರಹ. ಗ್ರಾಮೀಣ ಪತ್ರಕರ್ತರಿಗೆ ಚಳ್ಳಕೆರೆ ವೃತ್ತಿ ಸಂಬಂಧ ಸಂಬಂಧಿ ಚಟುವಟಿಕೆಗಳಿಗೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಯಾಣಿಸಲು ಉಚಿತ ಬಸ್ ಪಾಸ್ಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಹೊರಡಿಸಿರುವ ಆದೇಶವನ್ನು ವಿರೋಧಿಸಿ ರಾಜ್ಯ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳು ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ಸಚಿವ ಡಿ ಸುಧಾಕರ್ ರವರ ಚಳ್ಳಕೆರೆ ನಿವಾಸದ ಮುಂದೆ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರು, ಗ್ರಾಮೀಣ ಪತ್ರಕರ್ತರಿಗೆ ವೃತ್ತಿ ಸಂಬಂಧಿ ಚಟುವಟಿಕೆಗಳಿಗೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಓಡಾಡಲು ಬಸ್ ಪಾಸ್ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಕರಾಳ ಆದೇಶವನ್ನು ಹೊರಡಿಸಿದ್ದು, ಗ್ರಾಮಾಂತರ ಪತ್ರಕರ್ತರಿಗೆ ಮರಣ ಶಾಸನದಂತಿದೆ. ಪತ್ರಕರ್ ಪತ್ರಿಕೆಗಳು ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು ಹಾಗೂ ಪತ್ರಕರ್ತರಿಗೆ ಕಾಯಂ ನೇಮಕಾತಿ ಆದೇಶ ಹೊಂದಿರಬೇಕು ಎಂಬ ಆದೇಶದಿಂದಾಗಿ ರಾಜ್ಯದಲ್ಲಿರುವ ಯಾವೊಬ್ಬ ಗ್ರಾಮೀಣ ಪತ್ರಕರ್ತರಿಗೂ ಈ ಯೋಜನೆ ಪ್ರಯೋಜನವಾಗುವುದಿಲ್ಲ. ಹೊರಡಿಸಿರುವ ಆದೇಶದಲ್ಲಿ ಮಾಧ್ಯಮ ಪಟ್ಟಿಯಲ್ಲಿ ಮುದ್ರಣ, ವಿದ್ಯುನ್ಮಾನ ಮಾಧ್ಯಮಗಳ ಸಂಖ್ಯೆಯನ್ನು ಆಧರಿಸಿ ರಾಜ್ಯಾದ್ಯಂತ ಒಟ್ಟು ಐದು ಸಾವಿರದ ಏಳುನೂರ ಇಪ್ಪತ್ತೆರಡು ಪತ್ರಕರ್ತರಿಗೆ ಮಾತ್ರ ಈ ಯೋಜನೆ ಪ್ರಯೋಜನ ಎಂದು ಸರ್ಕಾರ ತಿಳಿಸಿದ್ದು, ಮಾಧ್ಯಮ ಪಟ್ಟಿಯಲ್ಲಿರುವ ಪತ್ರಿಕೆಗಳ ಸಂಪಾದಕರು ಹಾಗೂ ವರದಿಗಾರರಿಗೆ ಈ ಆದೇಶದಿಂದ ಅನ್ಯಾಯವಾಗಿದೆ. ಮಾಧ್ಯಮದ ಪಟ್ಟಿಯಲ್ಲಿರುವ ಪತ್ರಿಕೆ ಸಂಪಾದಕರು ಹಾಗೂ ವರದಿಗಾರರು ಲೆಕ್ಕದಲ್ಲಿ ಪತ್ರಕರ್ತರೇ ಅಲ್ಲವೇ? ಜೊತೆಗೆ ನಿಯತಕಾಲಿಕ ಈ ಸೌಲಭ್ಯ ನೀಡಲು ಅವಕಾಶವಿಲ್ಲ ಎಂದಿರುವುದು ದುರದೃಷ್ಟಕರ. ಪ್ರತಿಯೊಂದು ಪತ್ರಕರ್ತರಿಗೂ ಹಾಗೂ ಸಂಪಾದಕರಿಗೆ ಆರನೇ ಪ್ರಮುಖವಾಗಿದ್ದು, ಇದರ ಜೊತೆಗೆ ಪ್ರಕಟವಾಗುವ ಪತ್ರಿಕೆಗಳ ಸಂಚಿಕೆಯನ್ನು ಸರ್ಕಾರ ಪರಿಗಣಿಸಬೇಕು. ಕೂಡಲೇ ಸರ್ಕಾರದ ಆದೇಶದಲ್ಲಿರುವ ಮಾಧ್ಯಮ ಪಟ್ಟಿಯಲ್ಲಿರಬೇಕೆಂಬ ನಿಯಮವನ್ನು ತೆಗೆದುಹಾಕಿ ಕಾಯಂ ನೇಮಕಾತಿ ಆದೇಶದ ಪತ್ರದ ಬದಲಾಗಿ ನೇಮಕಾತಿ ಆದೇಶ ಪತ್ರ ಇದ್ದರೆ ಸಾಕು ಎಂಬ ನಿಯಮವನ್ನು ಒಳಪಡಿಸಿ ಮರು ಆದೇಶ ಹೊರಡಿಸಿ ನಾಡಿನ ಪತ್ರಕರ್ತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿದರು.
ಒಂದು ಇದರಲ್ಲಿ ಸರ್ಕಾರ ಕೊಟ್ಟು ಕೊಡ್ಲಾರಂಗೆ ನಮ್ಮ ಪರಿಸ್ಥಿತಿ ಆಗಿದೆ. ಅದಕ್ಕೆ ದಯಮಾಡಿ ಸರ್ಕಾರಕ್ಕೆ ಹೇಳ್ಬಿಟ್ಟು ಏನಿದೆ ಆ ಕಾಯಂ ನೇಮಕಾತಿ ಆದೇಶ ಜೊತೆಗೆ ಮಾಧ್ಯಮ ಪಟ್ಟಿ ನಮಗೇನಿದಾವೆ ಪತ್ರಕರ್ತರು ಅಂದ್ರೆ ಆರ್ ಎನ್ ಐ ಅಂದ್ಬಿಟ್ಟು ಡೆಲ್ಲಿಯಿಂದ ಬರ್ತದೆ. ಆಮೇಲೆ ನಮ್ಮ ಸಂಚಿಕೆಗಳು ಏನು ಪ್ರಿಂಟ್ ಆಗ್ತವೆ, ನಮ್ಮದು ನಿರಂತರ ಸಂಚಿಕೆ ಪ್ರಿಂಟ್ ಆಗ್ತವೆ ಅಂತ ಅದನ್ನು ನೋಡಿ. ಇವಾಗ ಏನೇನು ಮಾನದಂಡ ಇದಾವೆ ಎಲ್ಲ ತೊಗೊಳ್ಳಿ, ನಾವು ಆಡಿಟ್ ರಿಪೋರ್ಟ್ ತೊಗೊಳ್ಳಿ, ನಮ್ದು ಏನಿದಾವೆ ಅವನ್ನೆಲ್ಲ ತೊಗೊಂಡ್ಬಿಟ್ಟು ಮಾಡಲಿ, ಅದ್ರ ಬಗ್ಗೆ ಸಂತೋಷ ಇದೆ. ಅದು ಬಿಟ್ಟು ಈ ಥರ ಮಾರಕ ಇರೋಂಥ ಆದೇಶ ಏನು ಇದು ಯಾವ ಪತ್ರಕರ್ತರಿಗೆ ಯೂಸ್ ಆಗಲ್ಲ, ಇದಾಗಲ್ಲ. ಇವತ್ತು ಮಹಿಳೆಯರಿಗೆ ನಾವಿರೋದು ಬರೀ ಕೇವಲ ಹನ್ನೆರಡು ಸಾವಿರ ಪತ್ರಕರ್ತರಿಗೆ ಮಾತ್ರ ಈ ಸೌಲಭ್ಯ ಬೇಕು ಸರ್. ಅದು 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 ಸರ್, ಮಹಿಳೆಯರು ಎರಡೂವರೆ ಕೋಟಿ ಮೂರುವರೆ ಕೋಟಿ ಅಂತ ನಿನ್ನೆ ಹೇಳಿದ್ದಾರೆ ಸರ್.
ಹನ್ನೆರಡು ಸಾವಿರದ ಮಹಿಳೆಯರು ಎಷ್ಟು ಜನ ಇದ್ದಾರೆ? ಏ ಅಪ್ಪ,
ಅಲ್ಲ, ನಿನ್ನೆ ಹೇಳಿದ್ದಾರೆ ಸರ್. ಆದ್ರೆ ಅದರಲ್ಲಿ ಮಹಿಳೆಯರಿಗೆ ಫ್ರೀ ಇದೆ ಸರ್.
ನಾನು ಕೇಳ್ತಾ ಇರೋದು ಇವ್ರು
ಪತ್ರಕರ್ತರು ಮಹಿಳೆಯರು ಇದ್ರು ಸರ್ ಅವರಿಗೆ ಉಚಿತವಾಗಿ ನಡೀತಾ ಇದೆ ಸರ್ ಆಲ್ರೆಡಿ.
ಹಾ, ಅದ್ ಬಿಟ್ಟು ಎಷ್ಟು ಜನ
ಅದು ಅದು ಬಿಟ್ಟು ಹನ್ನೆರಡು ಸಾವಿರ ಜನ ಇದೀವಿ ಸರ್ ಗಂಡಸರು.
ಗಂಡಸರು?
ಆ ಹನ್ನೆರಡು ಸಾವಿರ ಜನಕ್ಕೆ ಇವಾಗೆಲ್ಲ ಸೇರ್ಕೊಂಬಿಟ್ರೆ ಹದಿನಾರು ಕೋಟಿ ಆಗುತ್ತೆ ಸರ್. ಅದು ಆಗ್ಲಾರಂಗೆ ಇವೆಲ್ಲ ಈ ಮಾನದಂಡ ಹಾಕಿದಾರೆ ಸರ್. ಒಬ್ಬೇ ಒಬ್ಬ ಪತ್ರಕರ್ತರಿಗೆ ಮುಟ್ಟಕ್ಕೆ ಸಾಧ್ಯ ಇಲ್ಲ ಸರ್. ಇವತ್ತು ಮಹಿಳೆಯರಿಗೆ ನೋಡಿ ಸರ್, ಬರೀ ಆಧಾರ್ ಕಾರ್ಡ್ ಇದ್ದರೆ ಇಡೀ ರಾಜ್ಯಾದ್ಯಂತ ಓಡಾಡ್ಕೊಂಡು ನಮಗೆ ಬರೀ ಜಿಲ್ಲಾ ಪೂರ್ತಿ ಓಡಾಡೋಕ್ಕೆ ಇಷ್ಟು ಕಠಿಣ ಮಾನದಂಡ ಬೇಕೇನಂತ ನಮ್ಮದೊಂದು ಪ್ರಶ್ನೆ ಸರ್.
ನಾನು ಮಾತಾಡ್ತೀನಿ ಮಾತಾಡ್ತೀನಿ ಮುಖ್ಯಮಂತ್ರಿಗಳ ಮಾತಾಡ್ತೀನಿ, ನಿಮ್ಮ ಮನವಿ ತಲುಪಿಸ್ತೀನಿ.
ದಯಮಾಡಿ ಸರ್. Sir, okay sir, thank you okay sir, thank you sir, ತುಂಬ ತುಂಬ ಧನ್ಯವಾದ.
ಒಳ್ಳೇದಾಗ್ಲಿ.